ಶ್ರೀಮಂಡಲ ಗ್ರಾಮದಲ್ಲಿ ಕಾಮಗಾರಿಗಳ ಹೆಸರಿನಲ್ಲಿ ಸರ್ಕಾರದ ಲಕ್ಷಾಂತರ ರೂಪಾಯಿ ಅನುದಾನ ದುರ್ಬಳಕೆ, ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಧರಣಿ ಸತ್ಯಾಗ್ರಹ: ಪೀಟರ್ ಶ್ರೀಮಂಡಲ. ಬೀದರ್ ತಾಲೂಕಿನ ಶ್ರೀಮಂಡಲ ಗ್ರಾಮದಲ್ಲಿ ಸಮುದಾಯ ಭವನ, ಕಾಂಪೌಂಡ್ ವಾಲ್ ಹಾಗೂ ಮೆಥೋಡಿಸ್ಟ್ ಚರ್ಚ್ ನವೀಕರಣಕ್ಕೆ ಅನುದಾನ ಬಿಡುಗಡೆಯಾಗಿದ್ದು, ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಎಇ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಜಾಂಬವ ಯುವ ಸೇನೆ ಜಿಲ್ಲಾಧ್ಯಕ್ಷ ಪೀಟರ್ ಶ್ರೀಮಂಡಲ್ ಆರೋಪಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಂಗಳವಾರ ಜಾಂಬವ ಯುವ ಸೇನೆ ವತಿಯಿಂದ ಕರೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 2022ರಲ್ಲಿ ಶ್ರೀಮಂಡಲ ಗ್ರಾಮದಲ್ಲಿ ಕಾಂಪೌಂಡ್ ವಾಲ್ ನಿರ್ಮಾಣಕ್ಕಾಗಿ 10 ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಆದರೆ ಅಲ್ಲಿ ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡದೆ ಎರಡು ಕಂತಿನ ಹಣ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. 2022-24ನೇ ಸಾಲಿನಲ್ಲಿ ಗ್ರಾಮದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಎರಡು ಕಂತಿನಲ್ಲಿ 50 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಲಾಗಿದೆ. ಆದರೆ ಭವನದ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿದೆ. ಅಂದಾಜು ಪಟ್ಟಿಯಂತೆ ಕಾಮಗಾರಿ ಮಾಡಿಲ್ಲ. ಅದೇ ರೀತಿ ಗ್ರಾಮದ ಮೆಥೋಡಿಸ್ಟ್ ಚರ್ಚ್ ನವೀಕರಣ ಕಾಮಗಾರಿಗಾಗಿ ಎರಡು ಕಂತಿನಲ್ಲಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ವಿಪರ್ಯಾಸ ಏನೆಂದರೆ, ಮೆಥೋಡಿಸ್ಟ್ ಚರ್ಚ್ ಸಮಿತಿಯ ನೋಂದಣಿ ರದ್ದುಗೊಂಡಿದೆ. ಸಮಿತಿಯ 2 ವರ್ಷದ ಆಡಿಟ್ ವರದಿ ಪಡೆಯದೆ ಮತ್ತು ಸಮಿತಿಯ ಪದಾಧಿಕಾರಿಗಳ ಗಮನಕ್ಕೂ ತರದೆ ಅನುದಾನ ಬಿಡುಗಡೆಗೊಳಿಸಲಾಗಿದೆ. ಇದರಲ್ಲಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರ ಕೈವಾಡವಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈ ಕುರಿತು ಅಲ್ಪಸಂಖ್ಯಾತರ ಅಧಿಕಾರಿಗಳಿಗೆ ಕೇಳಿದರೆ ಅಹಂನಿಂದ ಹಾರಿಕೆ ಉತ್ತರವನ್ನ ನೀಡುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರಲ್ಲದೆ, ಆ ಕಾಮಗಾರಿಗಳ ಸಮಗ್ರ ಪರಿಶೀಲನೆ ಮಾಡಬೇಕು. ಜೊತೆಗೆ ಕಾನೂನು ಬಾಹಿರವಾಗಿ ಅನುದಾನ ಬಿಡುಗಡೆ ಮಾಡಿದ ಉಭಯ ಅಧಿಕಾರಿಗಳ ವಿರುದ್ಧ 7 ದಿನಗಳ ಒಳಗಾಗಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಶ್ರೀಮಂಡಲ ಗ್ರಾಮಸ್ಥರು ಸೇರಿಕೊಂಡು ಜಿಲ್ಲಾ ಅಲ್ಪಸಂಖ್ಯಾತರ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಗ್ರಾಮದ ಹಿರಿಯರಾದ ಬಾಬುರಾವ್ ಶರಣಪ್ಪ ಮಾತನಾಡಿ, ಗ್ರಾಮದ ಸಮುದಾಯ ಭವನ, ಕಾಂಪೌಂಡ್ ವಾಲ್ ಹಾಗೂ ಚರ್ಚ್ ನವೀಕರಣ ಕಳಪೆ ಕಾಮಗಾರಿ ಕುರಿತು ಸುಮಾರು ಹತ್ತಾರು ಬಾರಿ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಇಲಾಖೆಯ ನಿರ್ದೇಶಕರಿಗೆ, ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಜಾಡಿಸಿ ಒದ್ರೆ ಬೀಳುವಂತ ಕಳಪೆ ಕಾಮಗಾರಿ ಮಾಡಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಮತ್ತು ಇನ್ನೊಂದೇನಂತಂತಂದರೆ, ಇದ್ರದ್ದು PWD ಶ್ರೀಮಂಡಲ್ ಮೆಥಡಿಸ್ಟ್ ಚರ್ಚ್ ಕಾಮಗಾರಿಯ ಕಳಪೆ ಮಟ್ಟದ ಕಾಮಗಾರಿಯ ಪ್ಲಿಂತ್ ಬೀಮ್ ಇಲ್ದೇನೆ ಏನು ಇವ್ರು ತನಿಖೆ ಮಾಡಿರ್ತಾರ, ಯಾರು ಅಂದ್ರೆ ರಾಜ್ಕುಮಾರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು. ಈ ಪ್ಲಿಂತ್ ಬೀಮ್ ಸಹ ಇರಲ್ಲ ಬಿಲ್ಡಿಂಗ್ಗೆ ಅವರು. ಮತ್ತು ಕಳಪೆ ಮಟ್ಟ ಕಾಮಗಾರಿ ಅಂತ ದೂರು ಕೊಟ್ಟರು ಸಹ ಈ ಡೂಪ್ಲಿಕೇಟ್ ಕಾಮಗಾರಿಗೆ ಎರಡನೇ ಬಿಲ್ಲಿಗೆ ಕೊಟ್ಟಿರ್ತಾರೆ. ದಯವಿಟ್ಟು ಇದು ಪತ್ರಿಕಾ ಮಾಧ್ಯಮದ ಸ್ವಲ್ಪ ತಗೋಬೇಕಾಗಿ ವಿನಂತಿ ಮಾಡ್ಕೋತೀನಿ.
ನಮ್ಮ ಎಸ್ಟಿಮೇಟ್ನು ತಂದಿದ್ದೀನಿ ಇಲ್ಲಿ. ಎಸ್ಟಿಮೇಟ್ ಕಾಪಿ ನಾನು ನಮ್ಮ ಬಿಲ್ಡಿಂಗ್ 40-60ಲಿ ಆಗಬೇಕು, 30-40ಲಿ ಆಗಿದೆ. ಮತ್ತು ಟೋಟಲ್ ಫುಟ್ಟಿಂಗ್ ಅಂದರೆ ತೀರ ಕಳಪೆ ಮಟ್ಟದಾಗಿರ್ತದೆ. ಇಷ್ಟು ಆದಾಗ್ಯೂ ಕೂಡ ಮೈನಾರಿಟಿ ಅಧಿಕಾರಿಗೆ ನಾವು ಆಲ್ರೆಡಿ ಮಾರ್ಚ್ 11ಕ್ಕೆ, ನಾವು ಮಾರ್ಚ್ 11, 2024ಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು. ಏನಂತ ಅಂತಂದ್ರೆ, ಸರ್, ತಾವು ಈ ಕಳಪೆ ಮಟ್ಟ ಕಾಮಗಾರಿ ಅದ, ತನಿಖೆ ಮಾಡಿರಿ, ತನಿಖೆ ಮಾಡಿ ನಮ್ಗೆ ವರದಿ ಕೊಟ್ಟ ಮೇಲೆ ಎರಡನೇ ಬಿಲ್ ಮಾಡ್ರಿ ಅಂತ ಕೊಟ್ಟಿರ್ತೀವಿ. ಅದಕ್ಕೆ ಮೈನಾರಿಟಿ ಅಧಿಕಾರಿಯವರು ರಾಜರೋಷವಾಗಿ ನಾವು ಏನು ಮಾಡ್ಕೋತೀರಿ ನೀವು ಮಾಡ್ಕೊರಿ, ಅದಕ್ಕೆ ನಾವು ನನ್ನೇನ ಮಾಡ್ತೀನಿ ಅಂತ ರಾಜರೋಷವಾಗಿ ಎರಡನೇ ಬಿಲ್ಲು. ನಮ್ಮದೊಂದು ಸಂಘ ಸಂಸ್ಥೆ ಇದೆ, ಬೀದರ್ ಶ್ರೀಮಂಡಲ ಮೆಥಡಿಸ್ಟ್ ಚರ್ಚ್ ಸಂಘ ಸಂಸ್ಥೆ. 2021 2ರಲ್ಲಿ ನಾವು ರಿನ್ಯೂವಲ್ ಮಾಡಿಸಿದ್ದೀವಿ. ಆ ರಿನ್ಯೂವಲ್ಲು 2023, 22, 23ಕ್ಕೆ ಮುಗ್ದೋಗಿರ್ತದೆ. 24, 25 ಅಂದರೆ 2 ವರ್ಷದ ರಿನ್ಯೂವಲ್ ಆಗಿರೋದಿಲ್ಲ. ಇದು ಮುಗ್ದಾಗಿಂದ ಇರ್ತದೆ. ಮುಗ್ದಾಗಿಂದ ಇದ್ದರೂ ಕೂಡ ಅವರು ಇನ್ನು ಮೊನ್ನೆ ರಿಜಿಸ್ಟ್ರೇಷನ್ ಆಫೀಸ್ದಾಗ ನೋಡಿದಾಗ ಇದು ಮುಗ್ದಾಗಿದ್ದದ್ರಿ ಸರ್ ಅಂತಂದ್ರೆ, ಇದು ಮುಗ್ದಾಗಿದ್ರೆ ದುಡ್ಡು ಹಾಕ್ಬಾರ್ದಲ್ಲ, ಅವರು ಪರಿಶೀಲನೆ ಮಾಡದೆ ಹೆಂಗೆ ದುಡ್ಡು ಹಾಕಿದ್ರು, ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಆಲ್ರೆಡಿ ರಿಜಿಸ್ಟ್ರೇಷನ್ ಆಫೀಸರ್ ಸಹ ಅಂದರು. ಅದಕ್ಕೆ DC ಅವರು ಸಹ ಇದಕ್ಕೆ DC ಮತ್ತು SP ಅವರು ತೀರಾ ಗಮನದಲ್ಲಿಟ್ಕೊಂಡು ಇವರು ಮೈನಾರಿಟಿ ಅಧಿಕಾರಿ ಮತ್ತು PWD engineer Rajkumar Chidri ಅಂತ ಇರ್ತಾರೆ, ಅವರು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಾವು ಇವತ್ತು ಪತ್ರಿಕಾ ಮುಖಾಂತರ ನಾವು ಹೇಳಕ್ ಬಯಸ್ತೀವಿ.
ಸಂಘ ಯಾವ ಸಂಘ?
ನಮ್ದು ಮೆಥಡಿಸ್ಟ್ ಚರ್ಚ್ ಶ್ರೀಮಠ ಅಂತ ಹೇಳಿ ಸಂಘದ.
ಯಾರಿದ್ದಾರೆ ಅದ್ರ ಮೆಂಬರ್ಸ್?
ಅದ್ರದ್ದು ಕಮಿಟಿ ಅಧ್ಯಕ್ಷ ಕಾರ್ಯದರ್ಶಿ ಇರ್ತಾರ.
ಯಾರು ಯಾರು?
ಅಧ್ಯಕ್ಷ ಬಂದ್ಬಿಟ್ಟು ಜೋಸಫ್ ಕಲ್ಲಪ್ಪ ಅಂತೇಳಿ, ಕಾರ್ಯದರ್ಶಿ ಬಂದು ರವಿ ಅಂತೇಳಿ. ಅವ್ರೇನು ಮಾಡ್ತಾರೆ ಅಂದ್ರೆ, ದುಡ್ಡು ಒಂದು 2000 25 ಲಕ್ಷ ಮೊದಲೇ ದುಡ್ಡು ತೆಗೆದಿರ್ತಾರೆ. ನಮ್ಮ ಸೊಸೈಟಿ ಬೈಲೇಜಾಗ ಏನು ಬರ್ತೀವಿ ಅಂದ್ರೆ, ಪ್ರತಿ ತಿಂಗಳು ಸಭೆ ಕರೆದು ಅದ್ರದ್ದು ವೋಚರ್ ಮುಖಾಂತರ ದುಡ್ಡು ವಿಡ್ರಾ ಮಾಡ್ಬೇಕಂತೇಳಿ ನಮ್ಗೆ ಮ್ಯಾಲಿಂದ ರೂಲ್ಸ್ ಅದ. ಅದಕ್ಕೆ ಸಿರಿಮಂಡಲ ಮೆಥಡಿಸ್ಟ್ ಚರ್ಚ್ ಕಮಿಟಿದಾಗ ಅವ್ರು ವೈಯಕ್ತಿಕ ಹಣ ವಿಡ್ರಾ ಮಾಡ್ಯಾರ ಮತ್ತು ಮ್ಯಾಲಿಂದ ಅಮೌಂಟ್ ಯಾರಿಗೆ ಕಮಿಟಿ ಮೀಟಿಂಗ್ ಕರೆದಿಲ್ಲ, 2 ವರ್ಷದ ಟೋಟಲ್ ಮೀಟಿಂಗೇ ಕರೆದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಜೊತೆ ನಾವು ಈಗ ಚರ್ಚೆ ಮಾಡಿ ನಾವು ಅದ್ರದ್ದು ಕಾಪಿ ತೊಗೊಂಡ್ಬಂದಿದ್ದೇವೆ. ಇದು 2021 ಇಲ್ಲಿಗೆ ಮುಗಿದೋಗ್ಯದ. ಆದ್ರೆ ಇದ್ರ ಮೊದಲನೇ ತಪ್ಪು ಏನಂತಂದ್ರೆ, 25 ಲಕ್ಷ, ಟೋಟಲ್ 60 ಲಕ್ಷ ರೂಪಾಯಿ ಗೋಲ್ಮಾಲ್ ಅದ ರೀ. 65 ಲಕ್ಷ ರೂಪಾಯಿ ಪೂರಾ ಹೊಣೆ ನಮ್ಮ ಮೈನಾರಿಟಿ ಅಧಿಕಾರಿ ಆಗಿರ್ತಾರೆ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಆಲ್ರೆಡಿ ನಾವು ಈ ದುಡ್ಡು ಅವರು ಯಾವ್ದು ಮಂಡಿದಾಗ ಆಲ್ರೆಡಿ ಬರ್ದಿಂದದ. ಲೆಕ್ಕಪತ್ರ ಸಹಜ ಸಭೆ ನಡವಳಿಕೆ 23ರಂದು ಅವ್ರು ಪ್ರತಿ ವರ್ಷ ಆಡಿಟ್ ಕಾಪಿ, ಪ್ರತಿ ವರ್ಷ ಆಡಿಟ್ ಮಾಡಿಸಿ, ಇಯರ್ ಟು ಇಯರ್ ಆಡಿಟ್ ಮಾಡಿಸ್ಮೇಲೆ ಇವರು ಇದು ರಿನ್ಯೂವಲ್ ಆಯಿತು. ಅದಕ್ಕೆ ರಿನ್ಯೂವಲ್ ಆಗಿಂದ ರಿನ್ಯೂವಲ್ ಆಗಲ್ದೇನೆ ಆಗಲ್ಲಂತ ಸಂಘಕ್ಕೆ ಇವ್ರು ದುಡ್ಡು ಹೆಂಗೆ ಹಾಕ್ತರು ಅಂತ ನಮ್ದೊಂದು ಕ್ವಶನ್ ಸರ್.
ರಿನ್ಯೂವಲ್ ಬಂದಿಲ್ಲ ಅದಕ್ಕೆ 3 ವರ್ಷ ನಂತರ ರಿನ್ಯೂವಲ್ ಆಗ್ತದೆ.
ಅಲ್ಲ, ಆ್ಯಕ್ಟಿವೇ ಇಲ್ಲ. ವರ್ಷದ ಹಿಸ್ಸಾ ಬೇಕಲ್ಲ, 2020 25 ಲಕ್ಷ ಕೊಡ್ಬೇಕಲ್ಲ.
ಅಲ್ಲ ಸರ್, ರಿನ್ಯೂವಲ್ 3 ವರ್ಷ ತನಕ ಟೈಮ್ ಇರ್ತದೆ ಸರ್ ಸೊಸೈಟಿ.
ಇರಲೇಕ, ಬಟ್ ಈಗ ಅವ್ರ ಅಮೌಂಟು ಹಾಕ್ಬೇಕು.
ಅಂದ್ರೆ ಒಂದು ವರ್ಷ 2 ವರ್ಷ ಬಾಕಿ ರಿನ್ಯೂವಲ್ ಇತ್ತಂದ್ರೆ ಅಮೌಂಟ್ ಟ್ರಾನ್ಸಾಕ್ಷನ್ ಆಗ್ತದೆ.
ಹಾಂ, ಟ್ರಾನ್ಸಾಕ್ಷನ್ ಆಯ್ತದ, ಪರವಾಗಿಲ್ಲ.
ಆಗ್ತದೆ, ಅದಕ್ಕೇನು ತಕ್ಲೀಫ್ ಇಲ್ಲ.
ನಾವು ನಮ್ಮ ಮುಂದೆ ಏನದ ಅಂತಂತಂದ್ರೆ, ಈಗ ನೀವು PWDಗೆ ಮತ್ತು ನಾವು ಏನು ಜಿಲ್ಲಾಧಿಕಾರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು, ಕಳಪೆ ಮಟ್ಟದ ಕಾಮಗಾರಿ ಅದ ಮತ್ತು ನಮ್ಮ ದುಡ್ಡೇನು ಅವ್ಯವಹಾರ ಆಗ್ಯದ. ಅದಕ್ಕೆ ಇವರು ಏಳು ಒಂದು.
ಸರ್, ಇದು ಅಮೌಂಟ್ ಎಲ್ಲಿಂದ ಬಂದದ ಸರ್? ಯಾವ ಯಾವ ಡಿಪಾರ್ಟ್ಮೆಂಟಿಂದ ಬಂದದ?
ಯಾವ ಇಲಾಖೆಲಿಂದ ಬಂದದ್ರಿ?
ಮೈನಾರಿಟಿ.
ಹಾಂ.
ಎಲ್ಲ ಚರ್ಚ್ಗಳಿಗೆ ಬಂದಿಲ್ಲ ಸರ್.
ಮೈನಾರಿಟಿ ಬಂದಿನ ದುಡ್ಡು ಅದು.
ಅಂದ್ರೆ ನೀವು ಹಾಂ ಸರ್.
ಯಾರ ಸರ್ ಮೈನಾರಿಟಿ ಆಫೀಸರ್?
ಬಳಿರಾಮ್ ಅಂತೇಳಿ.
ಇವಾಗ ಬಂದದು, ಮೊದಲು ಬೇರೆ ಇದ್ದಿದ್ದು.
ಅವಿನಾಶ್ ಅವ್ರು ಇದ್ರು, ಅವ್ರು ತಡೆ ಹಿಡಿದಿದ್ರು ಬಿಲ್.
ಅವಿನಾಶ್ ಅವರು. ಹಾಂ.
ಅವ್ರು ಇದ್ರ ಬಗ್ಗೆ ತನಿಖೆ ಕೊಟ್ಟ ಮೇಲೆ, ನಾವು ತನಿಖೆ ಮಾಡಿದ್ಮೇಲೆ ಬಿಲ್ ಮಾಡ್ತೇನೆ ಅಂದಿರು. ಅವ್ರು ಆಲ್ಮೋಸ್ಟ್ ನಮ್ಗೆ ಮಾರ್ಚ್.
ಅಂದ್ರೆ ಎರಡನೇ ಬಿಲ್ ರೀಸೆಂಟ್ಲಿ ಕೊಟ್ಟಾರ.
ಎರಡನೇ ಬಿಲ್ ಆಲ್ರೆಡಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಏನಂತಂದ್ರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿ ಬೀದರ್ ತಾಲೂಕಿನ ಮೆಥಡಿಸ್ಟ್ ಹತ್ತಿರ ಸುತ್ತುವಳಿ ನಿರ್ಮಾಣ ಮಾಡೋದಿಲ್ಲ ಮತ್ತು ಸಮುದಾಯ ಭವನ ಕಾಮಗಾರಿ ತೀರಾ ಕಳಪೆ ಮಟ್ಟ ಕಾಮಗಾರಿ ಮಾಡುತ್ತಿದ್ದಾರೆ. ಸದರಿ ಕಟ್ಟಡ ಉತ್ತಮ ಸಿಮೆಂಟ್, ಕಬ್ಬಿಣ, ರಾಡ್, ಪ್ಲೆಂತ್ ಹಾಕದೆ ಎಸ್ಟಿಮೇಟ್ ಪ್ರಕಾರ ಕಾಮಗಾರಿ ಮಾಡೋದಿಲ್ಲ. ಕೇವಲ 3 ದಿವಸಗಳಲ್ಲಿ 14 ಪಿಲ್ಲರ್ ಹಾಕಿ ಸದರಿ ಕಾಮಗಾರಿ ರೀತಿಯ ಕಳಪೆ ಮಟ್ಟ ಕಾಮಗಾರಿ ಕೂಡ ತರತರಲ್ಲಿ ಪಿಲ್ಲರ್ ಹಾಕಿ ಸಮುದಾಯ ನಿರ್ಮಾಣ ಮಾಡುತ್ತಿದ್ದಾರೆ. ಈಗ ಮತ್ತೆ ಎರಡನೇ ಬಿಲ್ಲಿನ ಮೆಥಡಿಸ್ಟ್ ಚರ್ಚ್ ಅಧ್ಯಕ್ಷ ಕಾರ್ಯದರ್ಶಿ ಸೇರಿಕೊಂಡು PWD J ಇವರಿಂದ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಕೊಂಡು ವರದಿ ತಯಾರಿಸಿ ಈ ಬಿಲ್ ಪಡೆಯಲು ಯತ್ನಿಸುತ್ತಿದ್ದಾರೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ಸಾರ್ವಜನಿಕ ದೂರು ಸಲ್ಲಿಸಲಾಗಿದ್ದು, ಇದುವರೆಗೆ ಯಾವುದೇ ಕ್ರಮ ಜರುಗಿಸುವುದಿಲ್ಲ. ಆದಾಗ್ಯೂ ತಾವುಗಳು ಈ ಮೊದಲು ಬಿಲ್ ನೀಡಿರುವ ದೂರಿನ ಅಂಶಗಳ ಬಗ್ಗೆ ಸೂಕ್ತ ಪರಿಶೀಲನೆ ಮಾಡಿ ತಡೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಂಡ ನಂತರವೇ ತಾವುಗಳು ಎರಡನೇ ಕಂತಿನ ಬಿಲ್ಲನ್ನು ಪಾವತಿಸುವುದು. ಒಂದು ವೇಳೆ ತಾವು ನೇರವಾಗಿ ಎರಡನೇ ಕಂತಿನ ಬಿಲ್ಲನ್ನು ಪಾವತಿಸಿದರೆ ತಮ್ಮ ಕಚೇರಿ ಎದುರಿಗೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದೆಂದು ಆಲ್ರೆಡಿ ಅವರಿಗೆ ನಾವು ಸೂಕ್ತವಾಗಿ ಅವ್ರಿಗೆ ಎರಡು ಸಲ ನೋಟಿಸ್ ಕೊಟ್ಟಿದ್ದೆವು.
ಪ್ರಮುಖರಾದ ಯಾದವ್ ಭೀಮಣ್ಣ, ಸುಧಾಕರ್ ರಾಜಪ್ಪ, ಜಯರಾಜ್ ಶರಣಪ್ಪ, ರಾಹುಲ್ ರಾಯ್, ಸಾಮ್ಸನ್ ಚಿಲ್ಲರ್ಗಿ, ಬಾಬುರಾವ್ ಶರಣಪ್ಪ, ನಿತಿನ್ ಮನೋಹರ್, ಆಯಾಜ್ ಹಮೀದ್ ಬೈಮಿಯಾ, ಗಣೇಶ್ ತುಕಾರಾಂ, ಲಾಜರ್ ಮತ್ತು ಸುಧಾಕರ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA, Bidar.